Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಕಬಿ ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka Brain Health Initiative Kabhi.
ಈಗ ನಮ್ಮ ಜೊತೆ ಡಾಕ್ಟರ್ ಶಿವಾನಂದ ಪೈ ಅವರಿದ್ದಾರೆ. ಅವರು ಮಂಗಳೂರಿನ ಕೆಎಂಸಿಯಲ್ಲಿ ಹಾಗೂ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕನ್ಸಲ್ಟೆಂಟ್ ನ್ಯೂರಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ನರರೋಗ ತಜ್ಞರು. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ಫಿಟ್ಸ್ನ ಒಂದು ಲಕ್ಷಣಗಳ ಬಗ್ಗೆ ಮತ್ತೆ ಅದರ ಕಾರಣಗಳ ಬಗ್ಗೆ ಪರಿಚಯ ಮಾಡಿಕೊಂಡಿದ್ದೆ. ಈಗ ಪರಿಹಾರದ ಬಗ್ಗೆ ಹೇಳುದಿದ್ರೆ, ಫಿಟ್ಸ್ ಬಂದ ತಕ್ಷಣ ನಾವು ಪ್ರಥಮ ಚಿಕಿತ್ಸೆ ಅಥವಾ ಫಸ್ಟ್ ಏಡ್ ಅಂತ ಮಾಡಬೇಕಾ?
ಜನರಿಗೆ ಗೊತ್ತಿರಬೇಕು. ಯಾಕಂತ ಹೇಳಿದ್ರೆ ಫಸ್ಟಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕಬ್ಬಿಣದ ಒಂದು ಕೀಯನ್ನು ತಂದು ಕೊಡ್ತಾರೆ ಫಸ್ಟ್.
ಹೌದು.
ಅದು ಮಾಡಲೇಬಾರ್ದು.
ಹಾ
ಅದರಿಂದ ಅದರಲ್ಲಿ ಯಾವ ವೈಜ್ಞಾನಿಕತೆ ಇಲ್ಲ.
ಹ್ಮ್
ಕಬ್ಬಿಣದ ಗೊಂಚಲನ್ನು ಕೊಡುವಂಥದ್ದು, ಕೀದು ಗೊಂಚಲನ್ನು ಕೊಡುವುದಕ್ಕೆ ಯಾವುದೂ ವೈಜ್ಞಾನಿಕತೆ ಇಲ್ಲ.
ಓ
ಮೇನ್ ಏನಂತ ಹೇಳಿದ್ರೆ ಪ್ಯಾನಿಕ್ ಆಗಬಾರ್ದು.
ಹ್ಮ್
ಗಾಳಿ ಬರುವ ರೀತಿಯಲ್ಲಿ ಆ ವ್ಯಕ್ತಿಗೆ ಒಂದು ಸ್ವಲ್ಪ ಸ್ಪೇಸ್ ಅನ್ನು ಕೊಡಬೇಕಾಗ್ತದೆ.
ಹ್ಮ್
ಇಲ್ಲದ್ರೆ ಏನಂತ ಹೇಳಿದ್ರೆ ದಂಬು ಕಟ್ಟುವಂತ ಸಾಧ್ಯತೆ ಇದೆ. ಕುತ್ತಿಗೆಯ ಸುತ್ತಲೂ ಏನಾದರೂ ಟೈ ಅಂತದಿದ್ರೆ ಲೂಸ್ ಮಾಡಬೇಕು. ಶರ್ಟ್ ಇದು ಒಂದು ಎರಡು ಗುಬ್ಬಿಯನ್ನು ತೆಗಿಬಹುದು. ಮತ್ತೆ ಆ ವ್ಯಕ್ತಿಯನ್ನು ಸೈಡಿಗೆ ಮಲಗಿಸಬೇಕು. ಯಾಕಂತ ಹೇಳಿದ್ರೆ ಆ ಬಾಯಿಂದ ಬರುವಂತಹ ಜೊಲ್ಲು ರಸ ಅಥವಾ ದ್ರವ ಹೊರಗಡೆ ಬರಬೇಕು. ಮತ್ತೆ ಸುತ್ತಲೂ ಏನಾದರೂ ಒಂದು ಹಾರ್ಡ್ ಆಬ್ಜೆಕ್ಟ್ಸ್, ಚೇರ್, ಟೇಬಲ್ ಅಂತದೆಲ್ಲ ಇದ್ರೆ ಅದರಿಂದಾಗಿ ಅವರಿಗೆ ಇಂಜುರಿ ಬರ್ಬೋದು. ಅದನ್ನೆಲ್ಲ ನಾವು ತೆಗೆದು ಆ ವ್ಯಕ್ತಿ ಮೋಸ್ಟ್ ಆಫ್ the times ಎರಡು ಅಥವಾ ಮೂರು ನಿಮಿಷದ ಒಳಗೆ ಫಿಟ್ಸ್ ಕಂಟ್ರೋಲ್ ಬರ್ತದೆ. ಎರಡರಿಂದ ಮೂರು ನಿಮಿಷದ ಒಳಗೆ ಫಿಟ್ಸ್ ಬರದಿದ್ರೆ ನೀವು ಆಂಬ್ಯುಲೆನ್ಸ್ ಅನ್ನು ಕರಿಬೇಕಾಗ್ತದೆ. ಸೊ ಮತ್ತೆ ಕೆಲವೊಂದು ಏನಂತ ಹೇಳಿದ್ರೆ ಹಳ್ಳಿ ಜನರಲ್ಲಿ ತಪ್ಪು ನಂಬಿಕೆಗಳು. ಒಂದು ನಾನು ಹೇಳಿದ್ದು ಕೀಚೇನ್ ಕೊಡುವಂಥದ್ದು, ಅಥವಾ ಈ ಓನಿಯನ್ ಅನ್ನು ಅವರಿಗೆ ಸ್ಮೆಲ್ ಮಾಡಿಸುವಂಥದ್ದು, ಸಾಕ್ಸ್ ಅನ್ನು ಸ್ಮೆಲ್ ಮಾಡಿಸುವಂಥದ್ದು, ಇದನ್ನೆಲ್ಲ ಮಾಡಬಾರ್ದು.
ಹ್ಮ್ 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 ಹ್ಮ್
ಮತ್ತೆ ಬಾಯಿಯ ಒಳಗಡೆ ಕೆಲವೊಂದ್ಸಲ ಸ್ಪೂನ್ ಹಾಕ್ತಾರೆ, ಯಾಕಂದ್ರೆ ನಾಲಗೆ ಕಚ್ತಾರೆ. ಬಟ್ ನಾಲಗೆಯನ್ನು ಅವ್ರು ಸ್ವ್ಯಾಲೋ ಮಾಡುದಿಲ್ಲ.
ಹ್ಮ್
ಜನರಲ್ಲಿ ತಪ್ಪು ನಂಬಿಕೆ, ಅವ್ರು ಆತರ ಆಗುದಿಲ್ಲ. ಆಕ್ಚುಲಿ ಏನಂತ ಹೇಳಿದ್ರೆ ಅದರ ನಾಲಗೆ ಮತ್ತೆ ಹಲ್ಲಿನ ಮಧ್ಯದಲ್ಲಿ ಏನಾದ್ರೂ ಒಂದು ಸಾಫ್ಟ್ ವಸ್ತುಗಳನ್ನು ಇಡಬಹುದು. ಅವ್ರು ಏನಾದ್ರೂ ತುರುಕಿಸಿದ್ರೆ ಅದರಿಂದಾಗಿ ಸಫೋಕೇಶನ್ ಆಗಿ ಪೇಷಂಟಿಗೆ ಬ್ರೀತ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು.
ಹ್ಮ್
ಸೊ ನಾವು ಯೂಶುವಲಿ ಅಡ್ವೈಸ್ ಮಾಡ್ತೇವೆ ಬೇರೆ ಏನನ್ನು ಬಾಯಿಯ ಒಳಗಡೆ ಹಾಕಬೇಡಿ ಅಂತೇಳಿ.
ಇತ್ತೀಚಿನ ದಿನಗಳಲ್ಲಿ ಒಂದು ನಾಲ್ಕೈದು ವರ್ಷದಿಂದ ಮಾರ್ಕೆಟ್ ಅಲ್ಲಿ ಆ ಒಂದು ಸ್ಪ್ರೇ ಇದೆ, ಮಿಡಜೋಲಾಮ್ ಸ್ಪ್ರೇ ಅಂತ ಹೇಳಿ.
ಹ್ಮ್
ಮೂಗಿನ ಒಳಗಡೆ ಎರಡು ಪಫ್ ಅನ್ನು ಈಚ್ ನಾಸ್ಟ್ರಿಲಿಗೆ ಹೊಡೆದ್ರೆ fits most of the times control ಬರ್ತದೆ. ಮತ್ತೆ ಹತ್ತಿರದ ಆಂಬುಲೆನ್ಸ್ ಅಥವಾ ಹಾಸ್ಪಿಟ್ಲಿಗೆ ನೀವು ಕರ್ಕೊಂಡು ಹೋಗ್ಬೋದು. ಮತ್ತೆ ನಾವು ಏನು ಹೇಳ್ತೀವಿ ಅಂತ ಹೇಳಿ ಎಲ್ಲಾ ಪೇಷಂಟ್ಸಿಗೆ, ಫಿಟ್ಸ್ ಇರುವಂತ ಪೇಷಂಟ್ಸಿಗೆ ಒಂದು ಪ್ಯಾಡ್ ಇಟ್ಕೊಳ್ಬೇಕು. ಅದರಲ್ಲಿ ಕರೆಕ್ಟ್ ಆಗಿ ಅವರ ಹೆಸರು, ಅವರ ಏಜ್, ವಿಳಾಸ, ಅವರ ಕಾಯಿಲೆ ಮತ್ತೆ ಅವರು ತಗೊಳ್ಳುವಂತ ಮೆಡಿಸಿನ್ ಅನ್ನು ಕಿಶೆಯಲ್ಲಿ ಅಥವಾ ಅವರ ಪರ್ಸ್ ನಲ್ಲಿ ಇಟ್ಕೊಳ್ಬೇಕು. ಅಂದ್ರೆ ಆ ವ್ಯಕ್ತಿಗೆ ಯಾವ ಸಂದರ್ಭದಲ್ಲೂ ಫಿಟ್ಸ್ ಬಂದ್ರೆ ಯಾರಾದ್ರೂ ಅವರ ಪ್ಯಾಂಟ್ ಅನ್ನು ಅಥವಾ ಪರ್ಸ್ ಅನ್ನು ಚೆಕ್ ಮಾಡಿದ್ರೆ ಅವರಿಗೆ ಯಾವ ಕಾಯಿಲೆ ಇದೆ ಅಂತ ಗೊತ್ತಾಗ್ತದೆ. ಒಂದು ಐಡಿ ಐಡೆಂಟಿಟಿ ಕಾರ್ಡ್ ತರ ಇಟ್ಕೊಳ್ಬೇಕಂತ ಹೇಳಿ ನಾವು ಎಲ್ಲಾ ಪೇಷಂಟ್ಸ್ಗೆ ಸೂಚನೆ ಕೊಡ್ತೇವೆ.
ಇದು ಮುಖ್ಯವಾಗಿ ನೀವು ಒಂದು ಪ್ರಥಮ ಚಿಕಿತ್ಸೆ ಅಥವಾ ಫಸ್ಟ್ ಏಡ್ ಬಗ್ಗೆ ಹೇಳಿದ್ರಿ. ಅದಾದ ಮೇಲೆ ಅವರನ್ನು ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರಿ. ಈಗ ಈ ಫಿಟ್ಸ್ ಅನ್ನುವಂತಹ ಕಾಯಿಲೆಗೆ ಅದಕ್ಕೆ ಯಾವ ರೀತಿಯಲ್ಲಿ ಚಿಕಿತ್ಸೆ ಇದೆ ಡಾಕ್ಟರ್?
ಮುಂಚಿನ ಕಾಲದಲ್ಲಿ ನಾವು ಕಲಿಯುವಾಗ ಅಂತ ಹೇಳಿದ್ರೆ ಒಂದು ಸಾಧಾರಣ ಒಂದು ಹದಿನೈದು ಇಪ್ಪತ್ತು ವರ್ಷದ ಮುಂಚೆ ಇಷ್ಟೊಂದು ಅಡ್ವಾನ್ಸ್ಮೆಂಟ್ ಇರಲಿಲ್ಲ. ಮೆಡಿಸಿನ್ಸ್ಗಳಲ್ಲಿಯೂ ಅಥವಾ ಸರ್ಜಿಕಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ಅಷ್ಟೊಂದು ಅಡ್ವಾನ್ಸ್ಮೆಂಟ್ ಇರಲಿಲ್ಲ. ಏಳೆಂಟು ಬಗೆಯ ಮೆಡಿಸಿನ್ಸ್ಗಳು ಇದ್ದವು, ಅದರಲ್ಲೇ ಕಂಟ್ರೋಲ್ ಬರ್ತದ ಅಂತ ನೋಡ್ತಿದ್ದೆವು. ಒಂದು ವೇಳೆ ಎರಡು ಮೂರು ಮೆಡಿಸಿನ್ಸ್ ಹಾಕಿ ಫಿಟ್ಸ್ ಕಂಟ್ರೋಲ್ ಬರದಿದ್ರೆ ನಾವು ಆ ವ್ಯಕ್ತಿಯನ್ನು ಎಪಿಲೆಪ್ಸಿ ಸರ್ಜರಿ ಯೂನಿಟ್ಗೆ ಶಿಫ್ಟ್ ಮಾಡ್ತಿದ್ದೆವು. ಆದ್ರೆ ಈಗ ಅಡ್ವಾನ್ಸ್ಮೆಂಟ್ ಆಗಿ ಹೊಸ ಹೊಸ ಮೆಡಿಸಿನ್ಸ್ ಬಂದ ಕಾರಣ ನಾನು ಹೇಳ್ಬೋದು almost ninety eight percent of the times we are able to control the fits with medicines. ಮದ್ದಿನಲ್ಲೇ almost ತೊಂಬತ್ತೆಂಟು ಶೇಕಡ ಫಿಟ್ಸ್ ಗಳನ್ನು ಕಂಟ್ರೋಲ್ ಮಾಡಬಹುದು. So medical management is the important line of treatment for epilepsy.
ಈ ತರ ಔಷಧಿಯನ್ನು ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಜೀವನ ಪೂರ್ತಿ ತಗೊಳ್ಬೇಕಾ ಹೇಗೆ?
ಕೆಲವೊಂದು ಕಂಡೀಷನ್ಗಳಲ್ಲಿ ನಾವು ಲೈಫ್ ಲಾಂಗ್ ಕೊಡಬೇಕಾಗ್ತದೆ. ಫ್ಯೂ ಆಫ್ the cases ನಾವು ಎರಡರಿಂದ ಮೂರು ವರ್ಷ ಕೊಟ್ಟು ಮತ್ತೆ ಇ ಜಿ ಅಂತ ಟೆಸ್ಟ್ ಅನ್ನು ರಿಪೀಟ್ ಮಾಡಿ ಮೆಡಿಸಿನ್ಸ್ ಅನ್ನು ಕಮ್ಮಿ ಮಾಡಿ ಸ್ಟಾಪ್ ಮಾಡಲಿಕ್ಕೆ ಪ್ರಯತ್ನ ಕೂಡ ಮಾಡಿದ್ದೇವೆ. ಕೆಲವೊಂದು ಕೇಸಸ್ ಅಲ್ಲಿ ಕೂಡ ನಾವು ಸಕ್ಸಸ್ಫುಲ್ ಕೂಡ ಆಗಿದ್ದೇವೆ.
ಮೆಡಿಸಿನ್ ಅಲ್ಲದೆ ಬೇರೆ ತರದ ಚಿಕಿತ್ಸೆಗಳು ಯಾವುದಾದ್ರೂ ಕೂಡ ಫಲಕಾರಿಯಾಗುವಂಥದ್ದುಂಟಾ?
ಅದೇ ಮೆಡಿಸಿನ್ಸ್ ಇಂದ ನಾನು ಹೇಳಿದ ಪ್ರಕಾರ ninety eight to ninety nine percent of the times ನಮಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್
ಆ ಒಂದು ಪರ್ಸೆಂಟ್ ಆಫ್ the cases ಯಾರಿಗೆ ಮೆಡಿಸಿನ್ಸ್ ಅಲ್ಲಿ ಟ್ರೀಟ್ಮೆಂಟ್ ಸ್ಪಂದಿಸುವುದಿಲ್ಲ ಅಂತ ಕೇಸಸ್ ಅನ್ನು ನಾವು ಎಪಿಲೆಪ್ಸಿ ಸರ್ಜರಿ ಯೂನಿಟ್ಗೆ ರೆಫರ್ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಅವರು ಸ್ವಲ್ಪ ಸೂಕ್ಷ್ಮವಾಗಿರುವಂತಹ M R I, three tesla M R I ಅಂತ ಹೇಳ್ತೇವೆ, ಮತ್ತೆ ಪೆಟ್ ಸ್ಕ್ಯಾನ್ ಅಂತ ಹೇಳ್ತೇವೆ. ಅದನ್ನು ಮಾಡಿ ಆ ಒಂದು ಬ್ರೈನಿನ ಯಾವ ಪಾರ್ಟಿನಿಂದ ಫಿಟ್ಸ್ ಬರ್ತದೆ ಅಂತ ಹೇಳಿ ಕಂಡುಹುಡುಕಿ ಆ ಬ್ರೈನಿನ ಪಾರ್ಟ್ ಅನ್ನು ಇತರ ಬ್ರೈನಿನ ಪಾರ್ಟಿನಿಂದ ಡಿಸ್ಕನೆಕ್ಟ್ ಮಾಡ್ತಾರೆ. ಅಥವಾ ಆ ಬ್ರೈನಿನ ಒಂದು ಪಾರ್ಟಿನಿಂದಾಗಿ ಫಿಟ್ಸ್ ಬರೋದಿದ್ರೆ ಅಥವಾ ಟ್ಯೂಮರ್ ಇದ್ದೆ ಆ ಟ್ಯೂಮರ್ ಅನ್ನು ತೆಗೆದು ಬಿಡ್ತೇವೆ.
ಹ್ಮ್
ಆವಾಗ ಫಿಟ್ಸ್ ಕಂಟ್ರೋಲ್ ಬರ್ತದೆ. Surgery also is one of the option where fits are not getting control with the medicines.
ಈ ತರ ಸರ್ಜರಿ ಮಾಡಿದ್ರೆ ಅದರಿಂದ ಬೇರೆ ಯಾವುದಾದ್ರೂ ಇದಕ್ಕೆ ತೊಂದರೆಗಳುಂಟು?
ಅದಕ್ಕೆ ತುಂಬಾ ಸ್ಟ್ರಿಕ್ಟ್ ಕ್ರೈಟೀರಿಯಾ ಇದೆ.
ಹ್ಮ್
ನಾವು ಎಪಿಲೆಪ್ಸಿಗೆ ಸರ್ಜರಿಗೆ ರೆಫರ್ ಮಾಡುವಾಗ್ಲೂ ಪ್ಲಸ್ ಅವರು ಆ ಸರ್ಜರಿಗೆ ಕೇಸ್ ತಗೊಳ್ಳುವಂತ ಕೂಡ ಅವ್ರದ್ದು ತುಂಬಾ ಕ್ರೈಟೀರಿಯಾಸ್ ಇದೆ. ಆ ವ್ಯಕ್ತಿಗೆ ಮಾನಸಿಕ ಕಾಯಿಲೆ ಇರಬಾರ್ದು, ಸೈಕಾಲಜಿಕಲ್ ಸಪೋರ್ಟ್ ಬೇಕು, ಫ್ಯಾಮಿಲಿ ಸಪೋರ್ಟ್ ಬೇಕು, ಅದೆಲ್ಲ ಇದ್ದು ಆ ವ್ಯಕ್ತಿಗೆ ಅಡಿಕ್ವೇಟ್ ಮೆಡಿಸಿನ್ಸ್ ಕೊಟ್ಟಿದ್ದಾರಾ ಇಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಿ ಅದರ ನಂತರವೇ ನಾವು ಸರ್ಜರಿಗೆ ಆ ವ್ಯಕ್ತಿಗೆ ಸಬ್ಜೆಕ್ಟ್ ಮಾಡ್ತೀವಿ.
ಇದು ಟ್ಯೂಮರ್ ಇದ್ರೆ ಮಾತ್ರವಾ ಅಥವಾ ಬೇರೆ ಸಂದರ್ಭದಲ್ಲೂ ಮಾಡ್ತಾರೆ?
ಅಲ್ಲ, ಮಾಡಿದ್ದೇವೆ. ಮೀಸಿಯಲ್ ಟೆಂಪೋರಲ್ ಸ್ಲಿರೋಸಿಸ್ ಅಂತ ಹೇಳ್ತೀವಿ. ಅಂದ್ರೆ ಹೇಳಿದ್ರೆ ಟೆಂಪೋರಲ್ ಲೋಬ್ ನಲ್ಲಿ ಒಂದು ಕಲೆ ಡೆವಲಪ್ ಆಗುದು.
ಹ್ಮ್
ನಮ್ಮ ಟೆಂಪೊರಲ್ ಲೋಬ್ ನಲ್ಲಿ ಒಂದು ಪಾರ್ಟ್ ಉಂಟು, ಮೀಸಿಯಲ್ ಟೆಂಪೊರಲ್ ಲೋಬ್ ಅಂತೇಳಿ. ಆ ಏರಿಯಾ ಬಹಳ ಸೂಕ್ಷ್ಮ. ಆಕ್ಸಿಜನ್ ಕಡಿಮೆ ಆದ್ರೆ ಅಲ್ಲಿ ಆ ಸೆಲ್ಸ್ ಡ್ಯಾಮೇಜ್ ಆಗಿ ಒಂದು ಕಲೆ ಬರ್ತದೆ. ಆ ಕಲೆಯಿಂದಲೇ ಫಿಟ್ಸ್ ಮತ್ತೆ ಕಂಟಿನ್ಯೂಸ್ ಆಗಿ ಲೈಫ್ ಲಾಂಗ್ ಬರ್ತದೆ. ಸೊ ಆ ಕಲೆಯನ್ನು ತೆಗಿಬೇಕಾಗ್ತದೆ. ಸೊ ಅದಕ್ಕೆ ಸರ್ಜರಿ ಮಾಡಿ ತೆಗೆದ್ರೆ ಪೇಷಂಟ್ಸ್ ಆಲ್ಮೋಸ್ಟ್ ಫಿಟ್ ಫ್ರೀ ಆಗಿದ ಕೇಸಸ್ ಕೂಡ ಇದೆ. ಸೊ ಟ್ಯೂಮರ್ಗೆ ಮಾತ್ರ ಸರ್ಜರಿ ಆಪರೇಷನ್ ಅಲ್ಲ, ಇಂಥ ಕೇಸಸ್ಗಳಿಗೆ ಕೂಡ ಮಾಡಿದ್ದೇವೆ. ಕೆಲವೊಂದು ನನ್ನ ನೆನಪಿನ ಪ್ರಕಾರ ನಾನೇ ಒಂದು ಮೂರ್ನಾಲ್ಕು ಪೇಷಂಟ್ಸ್ ಚೈಲ್ಡ್ಹುಡ್ ಆನ್ಸೆಟ್ ಸೀಜರ್ಸ್ ಅಂತ ಹೇಳಿದ್ರೆ ಬರ್ತ್ ಇಂಜುರಿ ಆಗಿ ಹೈಪಾಕ್ಸಿಕ್ ಆಗಿ ಸ್ಕಾರ್ ಇರುವಂತಹ ಕೇಸಸ್ಸಿಗೆ ಕೂಡ ಲೀಜನಾಟಮಿ ಅಂತ ಹೇಳಿದ್ರೆ ಆ ಲೀಜನ್ ಅನ್ನು ಮತ್ತೆ ಬ್ರೈನಿನ ಉಳಿದ ಭಾಗಗಳನ್ನು ಸೆಪರೇಟ್ ಮಾಡಿ ಫಿಟ್ಸ್ ಅನ್ನು ಕಂಟ್ರೋಲ್ ಮಾಡಿದ ನೆನಪುಗಳು ಕೂಡ ಉಂಟು.
ನೀವು ಹೇಳಿದ್ರಿ ಮಗು ಹುಟ್ಟುವ ಸಂದರ್ಭದಲ್ಲಿ ಏನಾದರೂ ತೊಂದರೆಗಳಾದ್ರೆ ಕೂಡ ಫಿಟ್ಸ್ ಬರ್ತದೆ ಅಂತ. ಅದು ನಮಗೆ ಗೊತ್ತಾಗ್ಲಿಕ್ಕೆ ಎಷ್ಟು ಸಮಯ ಬೇಕಾಗ್ತದೆ?
ಕೆಲವೊಂದು ಸಲ ತಂದೆ ತಾಯಿಗೆ ಗೊತ್ತೇ ಇರುವುದಿಲ್ಲ ಫಿಟ್ಸ್ ಬಂದಿದೆ ಅಂತಲೂ ಗೊತ್ತಾಗುದಿಲ್ಲ. ಅಂದ್ರೆ ಮಗು ಒಂದೇ ಕಡೆ ನೋಡ್ತಾ ಇರಬಹುದು, ಅಥವಾ ಮಗುವುದು ಬಿಹೇವಿಯರ್ ಅಲ್ಲಿ ಸ್ವಲ್ಪ ಚೇಂಜಸ್ ಇರಬಹುದು. ಮತ್ತೆ ಮೇನ್ ನಮಗೆ ಗೊತ್ತಾಗುದು ಯಾವಾಗ ಅಂತ ಹೇಳಿದ್ರೆ ಮಗುದು ಬೆಳವಣಿಗೆ ಇಲ್ಲ. ಐದು ತಿಂಗಳಲ್ಲಿ ಮಗು ಕೌಚಬೇಕು, ಹತ್ತು ತಿಂಗಳಲ್ಲಿ ನಿಲ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಹನ್ನೆರಡು ತಿಂಗಳಲ್ಲಿ ನಡಿಬೇಕು. ಅಂತಹ ಡೆವಲಪ್ಮೆಂಟ್ ಆಗದಿದ್ದಾಗ ಅವರು ಪೀಡಿಯಾಟ್ರಿಷಿಯನ್ಸ್ ಹತ್ರ ಹೋಗ್ತಾರೆ.
ಹೌದು,
ಆವಾಗ ಪೀಡಿಯಾಟ್ರಿಷಿಯನ್ಸ್ ಹತ್ರ ಹೋದಾಗ ಅವರು ನ್ಯೂರಾಲಜಿಸ್ಟ್ ಹತ್ರ ರೆಫರ್ ಮಾಡ್ತಾರೆ. ನ್ಯೂರಾಲಜಿಸ್ಟ್ ನೋಡುವಾಗ ನಾವು ಸ್ಕ್ಯಾನ್ ಮಾಡಿ ನೋಡುವಾಗ ಆ ಡೆವಲಪ್ಮೆಂಟಲ್ ಅಬ್ನಾರ್ಮ್ಯಾಲಿಟಿ ಇರಬಹುದು. ಪುನಃ ಹಿಸ್ಟ್ರಿ ಕೇಳುವಾಗ ಬರ್ತ್ ಟೈಮ್ ನಲ್ಲಿ ಏನಾದರೂ ಹೈಪಾಕ್ಸಿಕ್ ಇಂಜುರಿ ಆಗಿರ್ಬೋದು. ಆ ರೀತಿಯಲ್ಲಿ ನಾವು ರಿವರ್ಸ್ ಇಂಜಿನಿಯರಿಂಗ್ ಮಾಡುವಾಗ ನಮಗೆ ಗೊತ್ತಾಗ್ತದೆ ಏನಂತ ಹೇಳಿ.
ಹಾಂ ಸರ್. ಇದೇ ತರದ ಒಂದು ಟ್ರೀಟ್ಮೆಂಟ್ ಅಥವಾ ಇದೇ ತರದ ವ್ಯವಸ್ಥೆ ನೀವು ಹೇಳಿದ್ರಲ್ಲ, ಚಿಕ್ಕ ಮಕ್ಕಳು ಕ್ಲಾಸ್ನಲ್ಲಿ ದೊಡ್ಡ ಅಟೆಂಟಿವ್ ಇರುವುದಿಲ್ಲ, ಅಂಥವರಿಗೂ ಇದೇ ತರ ಯೋಚನೆ ಮಾಡಬೇಕಾಗ್ತದೋ ಹೇಗೆ?
ಹೌದು ಹೌದು, ಅದು ಆಬ್ಸೆಂಟ್ ಸೀಜರ್ಸ್ ಕೂಡ ಹಾಗೆ. ಎಷ್ಟೋ ಸಲ ಟೀಚರ್ಸ್ಗಳು ಜೋರು ಮಾಡಿದುಂಟು, ಈ ಮಗು ಕ್ಲಾಸ್ನಲ್ಲಿ ಏನು ಅಟೆನ್ಷನ್ ಕೊಡ್ತಾ ಇಲ್ಲ, ಅವನು ಕಲೀಲಿಕ್ಕೆ ದಡ್ಡ ಅಂತ ಹೇಳಿ. ಆಕ್ಚುಲಿ ದಡ್ಡ ಅಲ್ಲ, ಅವನು ಈ ತರ ಮಾಡೋದು ಈ ಅಪಸ್ಮಾರದಿಂದಾಗಿ. ಕೆಲವೊಂದು ಪೇಷಂಟ್ಸ್ ನಮಗೆ ರೆಫರ್ ಮಾಡಿ ನಾವು ಈಜಿ ಮಾಡಿ ನೋಡಿ ಆಬ್ಸೆಂಟ್ ಸೀಜರ್ಸ್ ಅನ್ನು ಡಯಾಗ್ನೋಸ್ ಮಾಡಿ ಆಂಟಿ ಎಪಿಲೆಪ್ಟಿಕ್ ಹಾಕಿ ಪೇಷಂಟ್ಸ್ ಹುಷಾರಾಗಿ ನಾರ್ಮಲ್ ಆದದ್ದು ಕೂಡ ಉಂಟು.
ಎಪಿಲೆಪ್ಸಿ ಅಥವಾ ಅಪಸ್ಮಾರವನ್ನ ಟ್ರೀಟ್ ಮಾಡದೆ ಹಾಗೆ ಬಿಟ್ಟರೆ ಮುಂದಕ್ಕೆ ಏನಾಗಬಹುದು ಅದರಲ್ಲಿ?
ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಏನು ಆಗದೇ ಇರಬಹುದು ಕೂಡ, ಬಟ್ ನಾವು ಅದನ್ನು ರಿಸ್ಕ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದ ಪ್ರಕಾರ ಸಡನ್ ಆಗಿ ಪೇಷಂಟ್ಸ್ ಸಾವನ್ನಾಗುವಂತಹ ಚಾನ್ಸಸ್ ಉಂಟು, ಸುಡೆಪ್ ಅಂತ ಹೇಳಿ. ಅದೇ ರೀತಿಯಲ್ಲಿ ಸ್ಟ್ಯಾಟಸ್ ಎಪಿಲೆಪ್ಟಿಕಸ್ ಅಂತ ಹೇಳಿದ್ರೆ ಮಾರಣಾಂತಿಕ ಒಂದು ಕಂಡೀಷನ್ ಅದು. ಕಂಟಿನ್ಯೂಸ್ ಫಿಟ್ಸ್ ಬಂದಾಗ ಅವರಿಗೆ ರ್ಯಾಬ್ಡೋಮೈಲಾಸಿಸ್, ರೀನಲ್ ಫೇಲಿಯರ್ ಆಗ್ಬೋದು, ಕಾರ್ಡಿಯಾಕ್ ಡ್ಯಾಮೇಜ್ ಆಗ್ಬೋದು, ಹೈಪಾಕ್ಸಿಕ್ ಡ್ಯಾಮೇಜ್ ಆಗ್ಬೋದು. ಸೊ ಫಿಟ್ಸ್ ಇದ್ದಲ್ಲಿ ಆ ವ್ಯಕ್ತಿಗಳು ಯಾಕೆ ಕಾರಣ ಅಂತ ಹೇಳಿ ಹುಡುಕಿಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ.
ಈಗ ಬ್ರೈನಲ್ಲಿ ಟ್ಯೂಮರ್ ಇದ್ರೆ ಫಿಟ್ಸ್ ಬರುವಂಥದ್ದು ಸಾಮಾನ್ಯವಾ ಹೇಗೆ?
ಬ್ರೈನ್ ಟ್ಯೂಮರ್ಸ್ ಇದು ಫಸ್ಟ್ ಲಕ್ಷಣವೇ ಫಿಟ್ಸ್ ಇರ್ತದೆ. ಮತ್ತೆ ಆ ವ್ಯಕ್ತಿಗೆ ಯಾವ ಪಾರ್ಟಿನಲ್ಲಿ ಬ್ರೈನ್ ನಲ್ಲಿ ಟ್ಯೂಮರ್ ಇದೆ ಆ ಪಾರ್ಟ್ ಡಿಸ್ಫಂಕ್ಷನ್ ಆಗ್ತದೆ. ಈಗ ಫ್ರಾಂಟಲ್ ಲೋಬ್ ಅಲ್ಲಿ ಟ್ಯೂಮರ್ ಇದ್ರೆ ಆ ವ್ಯಕ್ತಿಯು ಮಾನಸಿಕ ಆಗಿ ಬಿಹೇವ್ ಮಾಡಬಹುದು, ಸೋಷಿಯಲ್ ಇನ್ಅಪ್ರಾಪ್ರಿಯೇಟ್ ಬಿಹೇವಿಯರ್, ಬಟ್ಟೆ ಹಾಕದೆ ಹೊರಗಡೆ ಬರ್ಬೋದು, ಮೂತ್ರ ಎಲ್ಲೆಲ್ಲಿ ಮಾಡಬಹುದು, ಅದು ಫ್ರಾಂಟಲ್ ಲೋಬ್ ಇದು ಫಂಕ್ಷನ್ಸ್. ಅದೇ ರೀತಿ ಟೆಂಪೊರಲ್ ಲೋಬ್ ಅಲ್ಲಿ ಅವನಿಗೆ ಸ್ಪೀಚ್ ಎಫೆಕ್ಟ್ ಆಗ್ಬೋದು. ಪರೈಟಲ್ ಲೋಬ್ ಅಲ್ಲಿ ಹಾಕಿದ್ರೆ ಕ್ಯಾಲ್ಕುಲೇಷನ್ ಗೊತ್ತಾಗುದಿಲ್ಲ, ಯಾವುದು ಬೆರಳು ಯಾವುದು ಇದು ಅಂತ ಗೊತ್ತಾಗುದಿಲ್ಲ. ಅದೇ ರೀತಿ ಆಕ್ಸಿಪಿಟಲ್ ಲೋಬ್ ಅಲ್ಲಿ ಆದ್ರೆ ಅವನಿಗೆ ಕಲರ್ ಗೊತ್ತಾಗುದಿಲ್ಲ. ಬ್ರೈನ್ ನಲ್ಲಿ ಯಾವ ಯಾವ ಪಾರ್ಟಿಗೆ ಒಂದೊಂದು ಫಂಕ್ಷನ್ ಅಂತ ಉಂಟು, ಆ ಫಂಕ್ಷನ್ಸ್ ಎಫೆಕ್ಟ್ ಆಗ್ತದೆ. But most of the times ಈ ಬ್ರೈನ್ ಟ್ಯೂಮರ್ ಆಗುವಾಗ ಫಿಟ್ಸ್ ಅರ್ಲಿ ಆಗಿ ಮ್ಯಾನಿಫೆಸ್ಟ್ ಆಗ್ತದೆ.
ಈ ಇನ್ಫೆಕ್ಷನ್ ಇಂದಲೂ ಕೂಡ ಈ ಫಿಟ್ಸ್ ಬರ್ತದೆ ಹೇಳಿದ್ರಿ, ಅದು ಯಾವ ತರದ?
ನಾವು ಇದು ಯಂಗ್ ಏಜಲ್ಲಿ ಬಹಳ ನೋಡ್ತೀವಿ. ಕೆಲವೊಂದು ಪೇಷಂಟ್ಸ್ ಫಿಟ್ಸ್ ಬರುವಾಗ ಹದಿನಾರು ಹದಿನೇಳು ವರ್ಷದಲ್ಲಿ ಬರ್ತಾರೆ ನಮ್ಮ ಹತ್ರ, ಫಸ್ಟ್ ಟೈಮ್ ಫಿಟ್ಸ್ ಆಗಿ ಬರ್ತಾರೆ. ಬರ್ತ್ ನಾರ್ಮಲ್ ಇರ್ತದೆ, ಕಲೀಲಿಕ್ಕೆ ಹುಷಾರಿರ್ತಾರೆ, ಡೆವಲಪ್ಮೆಂಟ್ ಎಲ್ಲ ನಾರ್ಮಲ್ ಇರ್ತದೆ. ಸ್ಕ್ಯಾನ್ ಮಾಡಿ ನೋಡುವಾಗ ಅವರ ಸ್ಕ್ಯಾನ್ ನಲ್ಲಿ ಟಿ ಬಿಯ ಗೆಡ್ಡೆ ಇರ್ಬೋದು, ಟ್ಯೂಬರ್ಕ್ಯುಲೋಮಾ ಅಂತ ಹೇಳ್ತೀವಿ, ಅಥವಾ ಎರೆಹುಳದ ಗೆಡ್ಡೆ ನ್ಯೂರೋಸಿಸ್ಟಿಸರ್ಕೋಸಿಸ್ ಅಂತ ಹೇಳ್ತೀವಿ.
ಹಾ ಹಾ
ಇದು ಕಾಮನ್ ಆಗಿ ಬರೋದು ಅನ್ಕುಕ್ಡ್ ವೆಜಿಟೇಬಲ್ಸ್ ತಿಂದ್ರೆ, ನಮ್ಮ ಸಲಾಡ್ಸ್ ಎಲ್ಲ ಉಂಟಲ್ಲ ಅದನ್ನು ಬಾಯ್ಲ್ ಮಾಡದೆ ತಿಂದ್ರೆ ಬರ್ತದೆ ಎರೆಹುಳದ ಪೋರ್ಕ್ ಟೇಪ್ ಫಾರ್ಮ್ ಅಂತ ಹೇಳ್ತೀವಿ, ಎರೆಹುಳದ ಗೆಡ್ಡೆ.
ಅದು ಹೇಗೆ? ಹಾ,
ಅದು ಇಂಟೆಸ್ಟೈನ್ ಇಂದ ಬ್ಲಡ್ ವೆಸಲ್ಸ್ ಇಂದ ಬ್ರೈನಿಗೆ ಹೋಗಿ ಅದು ಅಲ್ಲಿ ಡೆವಲಪ್ ಆಗ್ತದೆ, ಫಿಟ್ಸ್ ಬರ್ತದೆ ಫಿಟ್ಸ್ ಬರ್ತದೆ.
ಅದರಿಂದಾಗಿ ಈ ತರದ ಕಾಯಿಲೆ. ಹ್ಮ್ ಅದು ಲಕ್ಷಣಗಳು ಇದೆಯಾ?
ಲಕ್ಷಣಗಳು ಫಿಟ್ಸ್ ಬಂದ ನಂತರನೇ ಗೊತ್ತಾಗ್ತದೆ, ಅದರ ಮುಂಚೆ ಯಾವಾಗ ಗೊತ್ತಾಗೋದಿಲ್ಲ.
ಅದಕ್ಕೆ ಟ್ರೀಟ್ಮೆಂಟ್ ಯಾವ ತರ?
ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ನಾವು ಅದಕ್ಕೆ ಅಲ್ಬೆಂಡಜೋಲ್ ಅಂತ ಹೇಳಿ ಒಂದು ಮೆಡಿಸಿನ್ಸ್ ಕೊಡ್ತೀವಿ. ಇಪ್ಪತ್ತೊಂದು ದಿವಸದ ಟ್ರೀಟ್ಮೆಂಟ್ ಕೊಟ್ಟರೆ ಆ ಸಿಸ್ಟ್ ಕಡಿಮೆ ಆಗ್ತದೆ. ಮತ್ತೆ ಫಿಟ್ಸಿಗೆ ಮೆಡಿಸಿನ್ಸ್ ಕೊಡಬೇಕಾಗ್ತದೆ. ಯೂಶಲಿ ಟೂ ಇಯರ್ಸ್ ವರೆಗೆ ಕೊಡ್ತೀವಿ ನಾವು. ಒಂದು ವೇಳೆ ಆ ಸ್ಕಾರ್ ದೊಡ್ಡ ಸ್ಕಾರ್ ಇಲ್ಲದ್ರೆ ಎರಡು ವರ್ಷ ನಂತರ ನಾವು ಮದ್ದನ್ನು ಕಮ್ಮಿ ಮಾಡ್ಲಿಕ್ಕೆ ನೋಡ್ತೀವಿ. ಎಷ್ಟೋ ಕೇಸಸ್ಗಳಲ್ಲಿ ಫಿಟ್ಸಿನ ಮೆಡಿಸಿನ್ಸ್ ನಿಲ್ಲಿಸಿದ್ದು ಕೂಡ ಉಂಟು, ಅವರಿಗೆ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಬೇಕಂತ ಇಲ್ಲ. ಅದೇ ರೀತಿ ಟಿ ಬಿ ಗೆಡ್ಡೆಯಿಂದ ಕೂಡ ಬರುವಂತಹ ಫಿಟ್ಸಿಗೂ ಕೂಡ ಟಿ ಬಿಯ ಮದ್ದು ಮತ್ತೆ ಫಿಟ್ಸಿನ ಮೆಡಿಸಿನ್ಸ್ ಕೊಡ್ತೇವೆ. ಟಿ ಬಿಯ ಮದ್ದು ಒಂದು ವರ್ಷದವರೆಗೆ ಕೊಡ್ತೇವೆ. ಮತ್ತೆ ಫಿಟ್ಸಿನ ಮೆಡಿಸಿನ್ಸ್ ಒಂದರಿಂದ ಟೂ ಇಯರ್ಸ್ ತನಕ ಕೊಡ್ತೀವಿ. ಮತ್ತೆ ಈಗ ನಾವು ಎಚ್ ಐ ವಿ ಪೇಷಂಟ್ಸ್ಗಳಲ್ಲಿ ಕೂಡ ಹಲವಾರು ಇನ್ಫೆಕ್ಷನ್ ಇಂದ ಬ್ರೈನ್ ಕೂಡ ಎಫೆಕ್ಟ್ ಆಗ್ತದೆ. ಕ್ರಿಪ್ಟೋಕಾಕಮ ಇರ್ಬೋದು, ಬಟ್ ತುಂಬಾ ಆಪರ್ಚುನಿಸ್ಟಿಕ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಅದರಿಂದ ಕೂಡ ಬ್ರೈನಿಗೆ ಎಫೆಕ್ಟ್ ಆಗಿ ಫಿಟ್ಸ್ ಬರುವಂತಹ ಸಾಧ್ಯತೆಗಳಿದೆ.
ಈಗ ಒಳಗಡೆ ಒಂದು ಕಲೆ ಅಥವಾ ಸ್ಕಾರ್ ಆಗ್ತದೆ ಅಂತ ಹೇಳಿದ್ರೆ ಅದನ್ನು ತೆಗೆದ್ರಿಂದ ಬೇರೆ ಫಂಕ್ಷನ್ಗಳು ಈಗ ಬ್ರೈನ್ ಇದ್ದು ಹೆಚ್ಚು ಕಮ್ಮಿ ಆಗ್ತದಾ?
ಅದು ನೋ ನಾವು ಅದು ನೋಡ್ತೀವಿ, ಅದು ತೆಗಿಲಿಕ್ಕೆ ಆಗ್ತದಾ ಇಲ್ವಾ ಅಂತ ಹೇಳಿ ನೋಡಿಯೇ ತೆಗಿತೇವೆ. ನಾವು ಫಂಕ್ಷನಲ್ ಬ್ರೈನ್ ಇಮೇಜಿಂಗ್ ಅಂತ ಮಾಡ್ತೇವೆ, ಫಂಕ್ಷನಲ್ ಎಂ ಆರ್ ಐ ಅಂತ ಮಾಡಿ ಮಾಡಿ ನೋಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಆ ಒಂದು ಟ್ಯೂಮರ್ ಅಥವಾ ಕಲೆ ನೀವು ಹೇಳಿದ ಪ್ರಕಾರ ಅದು ಕೈನ ಏರಿಯಾದ ಹತ್ರ ಇದ್ರೆ ನಾವು ಆ ಕಲೆ ತೆಗೆಯುವಾಗ ಅವನ ಕೈ ಫಂಕ್ಷನ್ಸ್ ಕೂಡ ಹೋಗ್ತದೆ.
ಹ್ಮ್ ಹಾ
ಅಥವಾ ಮಾತಿನ ಏರಿಯಾ ಹತ್ತಿರ ಇದ್ರೂ ಕೂಡ ನಾವು ಅದನ್ನು ತೆಗೆದ್ರೆ ಅವನ ಮಾತು ನಿಲ್ಬೋದು. ಸೊ ನಾವು ಫಿಟ್ಸ್ ಕಂಟ್ರೋಲ್ ಆಗ್ಬೋದು, ಮಾತು ಹೋಗ್ಬೋದು, ಆ ಥರ ನೋಡೋದಿಲ್ಲ. ನಾವು ಅದನ್ನು ನೋಡ್ತೀವಿ. ಆ ಒಂದು ಪರ್ಟಿಕ್ಯುಲರ್ ಲೀಷನ್ ಅನ್ ಅಥವಾ ಸ್ಕಾರನ್ನು ತೆಗೆದ್ರೆ ಆ ವ್ಯಕ್ತಿಗೆ ಏನಾದರೂ ತೊಂದರೆ ಆಗ್ಬೋದಾ, ಅಥವಾ ಈಗ ಒಂದು ವಿಷನ್ ಏರಿಯಾ ಇರ್ಬೋದು, ಅವನಿಗೆ ಕಣ್ಣೇ ಕಾಣದಿದ್ರೆ ಮತ್ತೆ ಏನು ಪ್ರಯೋಜನ ಅದನ್ನು ತೆಗೆದು.
ಹೌದು.
ಸೊ ಅಂತಹ ಇಲೋಕ್ವೆಂಟ್ ಕಾರ್ಟೆಕ್ಸ್ ಅಂತ ಹೇಳ್ತೀವಿ, ಅಂತಹ ಸೂಕ್ಷ್ಮವಾಗಿರುವಂತಹ ಪಾರ್ಟ್ ಆಫ್ the brain, ಅಂತ ಅಂಥ ಕೇಸಸ್ಸಲ್ಲಿ ನಾವು ಸರ್ಜರಿ ಮಾಡಿಸುವುದಿಲ್ಲ.
ಇವರಿಗೆ ಮಾನಸಿಕವಾಗಿ ಯಾವುದಾದ್ರೂ ಕೂಡ ಸಪೋರ್ಟ್ ಬೇಕಾಗ್ತದೋ ಈ ಫಿಟ್ಸ್?
ಹಂಡ್ರೆಡ್ ಪರ್ಸೆಂಟ್ ಬೇಕು. ಯಾಕಂತ ಹೇಳಿದ್ರೆ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ತುಂಬಾ ವರ್ಷದಿಂದ ಅವರು ಮೆಡಿಸಿನ್ಸ್ ತಗೊಳ್ಳುವಾಗ ಅವರಿಗೆ ನ್ಯಾಚುರಲಿ ಫ್ರಸ್ಟ್ರೇಷನ್ ಬಂದ್ಬಿಡ್ತದೆ. ಒಂದಂತ ಹೇಳಿದ್ರೆ ಫೈನಾನ್ಷಿಯಲ್ ಬರ್ಡನ್, ಮೆಡಿಸಿನ್ಸ್ಗೆ ದುಡ್ಡಾಗ್ತದೆ. ಸಣ್ಣ ಇರುವಾಗ ತಂದೆ ತಾಯಿ ಮೆಡಿಸಿನ್ಸ್ ತಂದು ಕೊಡ್ತಾರೆ, ಅಂತವರಿಗೆ ಮದುವೆ ಆಗ್ಲಿಕ್ಕೂ ಸೊ ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ಯಾರು ಎಕ್ಸೆಪ್ಟ್ ಮಾಡುದಿಲ್ಲ. ಸೊ ಇದೆಲ್ಲ ಇರುವಾಗ ಅವರು ಮಾನಸಿಕವಾಗಿ ಡೆಫಿನೆಟ್ಲಿ ಕುಂಟ್ತಾರೆ. ಸೊ ಅಂತಹ ಕಂಡೀಷನ್ಸ್ ಅಲ್ಲಿ ನಮ್ಗೆ ಡೆಫಿನೆಟ್ಲಿ ಸಪೋರ್ಟ್ ಬೇಕು. ನಾನು ಹೇಳುವುದಾದ್ರೆ ನಮ್ಮಲ್ಲಿ ಸೋಷಿಯಲ್ ಆರ್ಗನೈಸೇಷನ್ಸ್ ಎಲ್ಲ ಈ ಎಪಿಲೆಪ್ಸಿ ಗೆ ಒಂದು ಸಪೋರ್ಟ್ ಸಿಸ್ಟಮ್ ಡೆವಲಪ್ ಮಾಡಬೇಕಾಗ್ತದೆ.
ಈಗ Karnataka brain health initiative KABHI ಅಂತ ಇದೆ, ಅದು ಯಾವ ರೀತಿಯಲ್ಲಿ ಫಿಟ್ಸ್ ಅಥವಾ ಅಪಸ್ಮಾರದ ಒಂದು ಕಾಯಿಲೆಯ ಟ್ರೀಟ್ಮೆಂಟ್ನಲ್ಲಿ ಸಹಾಯವನ್ನು ನೀಡ್ತದೆ?
ಈ KABHI ಈಗ ಸಾಧಾರಣ ಎಲ್ಲಾ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗಳಲ್ಲಿ ಉಂಟು. ನಮ್ಮ ವೆನ್ಲಾಕ್ ಅಲ್ಲಿ ಕೂಡ ಉಂಟು, ಉಡುಪಿಯಲ್ಲಿ ಕೂಡ ಉಂಟು. ವೆನ್ಲಾಕ್ ಅಲ್ಲಿ ರೆಸಿಡೆಂಟ್ಸ್ಗಳಿದ್ದಾರೆ. ಒ ಪಿ ಡಿ ಆಲ್ಮೋಸ್ಟ್ ವಾರಕ್ಕೆ ಮೂರು ದಿವಸ, ಮಂಗಳವಾರ, ಗುರುವಾರ ಮತ್ತೆ ಶನಿವಾರ ಇದೆ. ಬೆಳಿಗ್ಗೆ ಹೊತ್ತಿನಲ್ಲಿ ಇದ್ದಾರೆ, ರೆಸಿಡೆಂಟ್ಸ್ ಡಾಕ್ಟರ್ ನೋಡ್ತಾರೆ. ಅಂತ ತೊಂದರೆ ಇದ್ದ ಪೇಷಂಟ್ಸ್ಗಳಿಗೆ ಅಡ್ಮಿಷನ್ ಮಾಡಿ ಅವರಿಗೆ ಬೇಕಾಗುವಂತಹ ಎಲ್ಲ ಟ್ರೀಟ್ಮೆಂಟ್ ವ್ಯವಸ್ಥೆಗಳು ನಮ್ಮ ವೆನ್ಲಾಕ್ ಹಾಸ್ಪಿಟಲ್ಗಳಲ್ಲಿ ಉಂಟು. ಎಂ ಆರ್ I ಇದೆ, ಸಿ ಟಿ ಸ್ಕ್ಯಾನ್ ಇದೆ. ವ್ಯಕ್ತಿಗಳಿಗೆ ಯಾವುದೆಲ್ಲ ಬೇಕು ಟ್ರೀಟ್ಮೆಂಟ್ ಅದೆಲ್ಲ ಫೆಸಿಲಿಟೀಸ್ಗಳು ನಮ್ಮ ಹಾಸ್ಪಿಟಲ್ ಇದೆ. ಅದೇ ರೀತಿಯಲ್ಲಿ ನುರಿತ ನ್ಯೂರಾಲಜಿಸ್ಟ್ ಬಂದು ರೌಂಡ್ಸ್ ಅಲ್ಲಿ ನೋಡಿ ಅದಕ್ಕೆ ಬೇಕಾಗುವಂತಹ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ. ಮತ್ತೆ ಕೆಲವೊಂದು ಕಂಡೀಷನ್ ಕಾಂಪ್ಲೆಕ್ಸ್ ಕೇಸಸ್ ಇದ್ದಾಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಿಮ್ಹಾನ್ಸ್ ನ್ಯೂರಾಲಜಿಸ್ಟ್ಗಳ ಒಟ್ಟಿಗೆ ಕೂಡ ಸಮಾಲೋಚನೆ ಮಾಡಿದಂತಹ ನಿದರ್ಶನಗಳು ಕೂಡ ಉಂಟು.
ಒಟ್ಟಾರೆಯಾಗಿ ನೀವು ಹೇಳುದಿದ್ರೆ ಫಿಟ್ಸ್ ಅಥವಾ ಅಪಸ್ಮಾರ ರೋಗಕ್ಕೆ ರೋಗಿ ಮತ್ತೆ ಅವರ ಮನೆಯವರು ಯಾವ ರೀತಿಯಲ್ಲಿ ಸ್ಪಂದಿಸಬೇಕು ಮತ್ತು ಕ್ರಮಗಳನ್ನು ಕೈಗೊಳ್ಳಬೇಕು?
ನಾನು ಒಂದು ಮಾತು ಹೇಳ್ತೀನಿ, ಎಲ್ಲರೂ ಈ ಎಪಿಲೆಪ್ಸಿ ಬಂದವರು ನಮಗೆ ಒಂದು ಶಾಪ ಬಂದು ಬಿಟ್ಟಿದೆ ಅಂತ ನೆನೆಸ್ತಾರೆ. ಆ ಥರ ನೆನೆಸ್ಬಾರ್ದು. ಅದು ನಮ್ಮ ಎಂಟೈರ್ ಲೈಫ್ ನಮ್ಮ ಜೊತೆಗಿರ್ತದೆ ಅಂತ ನೆನೆಸಿ ನಾವು ಮುಂದುವರಿಬೇಕು. ಇಡೀ ಫ್ಯಾಮಿಲಿ ಸಪೋರ್ಟ್ ಅವರಿಗೆ ಕೊಡ್ಲೇಬೇಕಾಗ್ತದೆ. ಅದು ಆದ್ರೆ ಮಾತ್ರ ನಾವು ಈ ಫಿಟ್ಸ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ.
ಅಂದ್ರೆ ಈ ಫಿಟ್ಸ್ ಅನ್ನುವಂಥದ್ದು ಒಂದು ಕಂಟ್ರೋಲ್ ಮಾಡಬಹುದಾದ ಅಥವಾ ಗುಣ ಮಾಡಬಹುದಾದ ಕಾಯಿಲೆ ಅಲ್ವಾ ಡಾಕ್ಟ್ರೆ?
ಹೌದು ಹೌದು.
ಒಳ್ಳೆಯದು ಡಾಕ್ಟರ್ ಶಿವಾನಂದ ಪೈ ಅವರೇ. ಎಪಿಲೆಪ್ಸಿ ಅಥವಾ ಅಪಸ್ಮಾರ, ಅದರ ಲಕ್ಷಣಗಳು, ಅದಕ್ಕೆ ಯಾವ ರೀತಿಯಲ್ಲೆಲ್ಲ ಹೊಸ ಹೊಸ ರೀತಿಯ ವಿಧಾನಗಳಿಂದ ಚಿಕಿತ್ಸೆ, ಮದ್ದು ಮತ್ತೆ ಸರ್ಜರಿ ಇದೆಲ್ಲ ಇದೆ. ನಮ್ಮ ಸಮಾಜದಲ್ಲಿ ಇರುವಂತಹ ಕೆಲವು ತಪ್ಪು ಗ್ರಹಿಕೆಗಳು ಇದ್ದಾವೆ. ಜೊತೆಗೆ ಪೇಷಂಟ್ಗಳು ಮತ್ತು ಮನೆಯವರು ಯಾವ ರೀತಿ ಎಚ್ಚರಿಕೆ ವಹಿಸಬೇಕು, ಯಾವ ರೀತಿಯಲ್ಲಿ KABHI ಸಹಾಯ ಮಾಡ್ತದೆ ಅನ್ನುವ ಮಾತನ್ನ ಇಲ್ಲಿ ಹೇಳಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
Thank you.
Karnataka brain health initiative KABHI ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ಶಿವಾನಂದ ಪೈ, ನರರೋಗ ತಜ್ಞರು, ಕನ್ಸಲ್ಟೆಂಟ್, ಕೆಎಂಸಿ ಹಾಗೂ ವೆನ್ಲಾಕ್ ಆಸ್ಪತ್ರೆ, ಮಂಗಳೂರು. ಇವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ.
akashvani ಮಂಗಳೂರು ಕೇಂದ್ರದ.